ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರು ನೋಡ್ರಿ, ಇವತ್ತೊಂದು ಬೆಸ್ಟ್ ನಿಮ್ಗೆ ಕುರಿ ಸಾಕಾಣಿಕೆ ಒಳಗೆ ಒಂದು ಟಿಪ್ಸನ್ನು ಹೇಳತ್ತೀನಿ ನಾನು. ಏನಿದು ಟಿಪ್ಸು ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಹೋತಿ ಎನಬಲ್ ಮಾಡ್ಕೊರಿ. ದೋಸ್ತರು ನೋಡ್ರಿ, ಟಿಪ್ಸ್ ಅಂದ್ರೆ ಏನಪ್ಪ ಅಂದ್ರೆ ಒಂದು ಬೆಸ್ಟ್ ಒಂದು ಮಾಹಿತಿ. ನೀವೇನಾರು ಕುರಿ ಸಾಕಾಣಿಕೆ ಮಾಡ್ತಿದ್ರಪ್ಪ ಅಂದ್ರೆ ಈ ಒಂದು ಸಮಸ್ಯೆ ನಿಮ್ಮಲ್ಲಿ ಕಾಡೇ ಕಾಡಿರ್ತದೆ. ಏನಪ್ಪ ಅಂತಂದ್ರೆ ನೀವು ಮರಿಗಳನ್ನ ತೊಗೊಂಬಂದಿರ್ತೀರಿ, ತೊಗೊಂಬಂದು ಡಿವಾರ್ಮಿಂಗ್ ಮಾಡಿ ಜಂತುನಾಶಕ ಹಾಕಿ ಅವಕ್ಕೆ ಮರಿಗಳಿಗೆ ಫೀಡಿಂಗನ್ನು ಕೊಡ್ತಾ ಇರ್ತೀರಿ. ಫೀಡಿಂಗನ್ನು ಕೊಡ್ತಿರ್ಬೇಕಾದ್ರೆ ಅವು ಹಿಕ್ಕಿಗಳೊಳಗೆ, ಹಿಕ್ಕಿ ಅಂದ್ರೆ ಅದರದ್ದೊಂದು ಗೊಬ್ಬರದೊಳಗೆ, ಕುರಿ ಟಗರು ಮರಿ ಗೊಬ್ಬರದೊಳಗೆ ಕಾಳು ಬರುವಂಥದ್ದು. ಅವಾಗ ಏನಾಗುತ್ತಪ್ಪ ಅಂದ್ರೆ ನಾವು ಜಾಸ್ತಿ ಕಾಳನ್ನು ಮರಿಗಳಿಗೆ ಹಾಕಿ ಮೇಯಿಸಿರ್ತೀವಿ. ಸ್ವಲ್ಪ ಕಾಳನ್ನು ನೋಡಿದ ತಕ್ಷಣ ಭಾಳ ಬೇಜಾರಾಗ್ಬಿಡ್ತೈತೆ. ಇದು ನಮ್ಗೆ ಆಗಿರುವಂಥದ್ದು, ಬಟ್ ಯಾರು ಕುರಿ ಸಾಕಾಣಿಕೆ ಮಾಡಿರ್ತಾರ ಎಲ್ಲರಿಗೂ ಕೂಡ ಆಗಿರ್ತೈತಿ. ಬಟ್ ಆಗಿಲ್ಲಪ್ಪ ಅಂದ್ರೂ ಕೂಡ ನೀವು ಸ್ವಲ್ಪ ಅದನ್ನು ಭಾಳ ಅಬ್ಸರ್ವೇಷನ್ ಮಾಡಿರಿ ದೋಸ್ತರು. ನೋಡ್ರಿ, ಇವಾಗ ಏನಾಗುತ್ತಪ್ಪ ಅಂತ ನೀವೇನಾರ ಕಾಳನ್ನು ಜಾಸ್ತಿ ಹಾಕಿದ್ರಪ್ಪ ಅಂತಂದ್ರೆ ಮರಿಗಳ ಹಿಕ್ಕಿ ಕಾಳೊಳಗೆ ಅಂದ್ರೆ ಗೊಬ್ಬರದೊಳಗೆ, ಅಂದ್ರೆ ನಮ್ಮ ಅದೇನದು ಸೆಗಣಿಗೆ, ಕುರಿ ಸೆಗಣಿಗೆ ನಮ್ಮ ಕಡೆ ನಾವು ಹಿಕ್ಕಿ ಕಾಳು ಅಂತ ಹೇಳ್ತೀವಿ, ಹಿಕ್ಕಿ ಕಾಳು ಅಂತೀವಿ. ಕೆಲವೊಬ್ಬರ ಕಡೆ ಬೇರೆ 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 ಹೇಳ್ತಾರೆ. ಹಾಗಾಗಿ ಅದರೊಳಗೆ ಏನಾರ ಫೀಡ್ ಬಂತಪ್ಪ ಅಂದ್ರೆ ನೀವು ಅಲ್ಲಿ ಲಾಸ್ ಆಗಕತ್ತೀರಿ ಅಂತ. ಹೌದು, ಅರ್ಥ ಹೌದ್ರಿ. ಹೆಂಗಪ್ಪ ಅಂತಾರೆ, ನೀವು ಫೀಡನ್ನು ಕೊಟ್ಟಿರ್ತೀರಿ, ಹಿಕ್ಕಿ ಕಾಳೊಳಗೆ ಅದೇನಾರ ಸ್ವಲ್ಪ ಬಂತಪ್ಪ ಅಂದ್ರೆ ನಿಮ್ಗೆ 10 ಗ್ರಾಮ್ ಆಗಲಿ 20 ಗ್ರಾಮ್ ಆಗಲಿ ಹಿಕ್ಕಿ ಕಾಳೊಳಗೆ ಏನಾದರೂ ಫೀಡ್ ಬಂತಪ್ಪ ಅಂದ್ರೆ, ಕಾಳಾಗಿರ್ಬೋದು, ಗೊಂಜಾಳ, ಗೋಧಿ ಇದೇನಾರ ಬಂತಪ್ಪ ಅಂದ್ರೆ ನಿಮ್ಗೆ ಭಾಳ ಒಂದು ಸಮಸ್ಯೆ ಆಗ್ಬಿಡ್ತೈತೆ ರೀ. ಯಾಕಪ್ಪ ಅಂದ್ರೆ ಮರಿ ಗ್ರೋತ್ನೆಸ್ ಬರಲ್ಲ, ನೀವು ಜಾಸ್ತಿ ಫೀಡನ್ನು ಹಾಕ್ತಿರ್ತೀರಿ. ದಿನಕ್ಕೊಂದು 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹಿಡಿದು ಕೂಡ ತಿಂಗಳಿಗೆ ಎಷ್ಟಾಗತ್ತೆ, ಅದೇ 2 ತಿಂಗಳಿಗೆ ಎಷ್ಟಾಗುತ್ತೆ, ಅದು ಒಂದು ವಾರದ ಫೀಡ್ ಖರ್ಚಾಗಿರ್ಬೋದು ಅಥವಾ ಒಂದು 3 ದಿನದ ಫೀಡಿನ ಖರ್ಚಾಗಿರ್ಬೋದು, ಅಲ್ಲಿ ಲಾಸ್ ಆಗ್ಬಿಡುತ್ತೆ. ಅವಾಗ ನಾವೇನು ಮಾಡೋದು, ಒಂದು ಮರಿಗಳಿಗೆ ಎಷ್ಟು ಗ್ರಾಮ್ ಲೆಕ್ಕ ಹಾಕ್ಬೇಕು ಫೀಡನ್ನು ನಾವು ತಿಳ್ಕೊಬೇಕು ಫಸ್ಟ್. ದೋಸ್ತರು ನೋಡ್ರಿ, ನೀವು ಹಾಯ್ ದೋಸ್ತರ, ನಮಸ್ಕಾರ. ದೋಸ್ತರ ನೋಡ್ರಿ, ಕುರಿ ಕೂದಲ ಕಟ್ ಮಾಡೋ ಮಷೀನ್ ನಾನು ಇವತ್ತು ಎಲ್ಲ ಕಳ್ಸಾಕತ್ತೀನಿ ಅಂದ್ರೆ ಇದನ್ನ ಒಂದು ಹಿರಿಯೂರ್ ಕಡೆ ಈ ಒಂದು ಮಷೀನ್ ಕಳ್ಸಾತೇನ್ರಿ. ನಮ್ಮಲ್ಲಿ ಮಷಿನ್ಗಳು ಸಿಗ್ತಾವು. ನಿಮಗೂ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀನಿ ಅಥವಾ ಟೈಟ್ಲ್ ಒಳಗೆ ಕೊಟ್ಟಿರ್ತೀನಿ, ಕಾಲ್ ಮಾಡ್ಕೇಸಿ ಮಾತಾಡ್ರಿ. ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವೆ. ನಮ್ಮ ಹತ್ರ ಸರ್ವಿಸ್ ಹಾಕೋರಿ. ಬೇರೆ ಕಡೆ ಸರ್ವಿಸ್ ಆಗೋದಿಲ್ಲ ಮಷಿನ್, ನಮ್ಮ ಹತ್ರ ಸರ್ವಿಸ್ ಆಗ್ತಾವೆ. ಒಂದ್ಸಲ ಮಷಿನ್ ತೊಗೊಂಡ್ರೆ ಅಂದ್ರೆ 10 ವರ್ಷ ಆದ್ರೂ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಎಲ್ಲ ಪ್ಯಾಕಿಂಗ್ ಮಾಡ್ಕೇಸಿ ಹೋಗಿ ಕೊರಿಯರ್ ಆಫೀಸ್ಗೆ ಹಾಕಿ ಬರ್ಬೇಕು ನೋಡ್ರಿ. ಇದನ್ನು ನಾವು ತಿಳ್ಕೊಬೇಕು ಫಸ್ಟ್. ದೋಸ್ತರು ನೋಡ್ರಿ, ನೀವು ಮರಿಗಳನ್ನ ತೊಗೊಂಡು ಬಂದ ತಕ್ಷಣ ಒಂದು 150 ಗ್ರಾಮನ್ನು ಒಂದು 4 ದಿನ ಕೊಡ್ರಿ. 150 ಗ್ರಾಮ್ ಮರಿ ತಿಂತ ಆಮೇಲೆ ನೀವು 200 ಗ್ರಾಮಿಗೆ ಮಾಡಿರಿ. 200 ಗ್ರಾಮ್ ತಿಂತಾ ಇದೆ ಮರಿ, ಬಟ್ ಯಾವುದೇ ರೀತಿಯಾದ ಫೀಡ್ ಅದು ಹಿಕ್ಕಿ ಕಾಳೊಳಗೆ ಏನು ಫೀಡ್ ಗೀಡ್ ಬರ್ತಾ ಇಲ್ಲ, ಸೀದಾ ಹಿಕ್ಕಿ ಕಾಳು ಬೀಳ್ತದೆ, ಕಾಳು ಕಾಳು ಥರ ಬೀಳ್ತೈತಿ ಅಂದ್ರೆ ಅಲ್ಲಿ ನಿಮ್ದು ಫೀಡ್ ಯಾವುದು ಪ್ರಾಬ್ಲಮ್ ಆಗ್ತಿಲ್ಲ, ಬರೋಬ್ಬರಿ ಐತೆ ಅಂತಾರೆ. ಆಮೇಲೆ ಸ್ವಲ್ಪ ಒಂದು 200 ಗ್ರಾಮ್ ಹಾಕ್ತಾಯಿದ್ದೀರಲ್ಲ, 210 ಗ್ರಾಮ್, 220, 250 ಈ ರೀತಿ ಮಾಡ್ತಾ ಮಾಡ್ತಾ ಸ್ವಲ್ಪ ರೇಸ್ ರೇಸ್ ಮಾಡ್ತಾ ಆಮೇಲೆ ಮರಿಗಳು ಎಷ್ಟು ತಿಂತವೋ ಅಷ್ಟು ಕೊಡ್ರಿ, ಓಕೆನಾ? ಆಮೇಲೆ ಮರಿಗಳೇನಾರ ಉಚ್ಕೊಳ್ತಿದ್ರ, ಲೂಸ್ ಮೋಷನ್ ಏನಾದರೂ ಮಾಡ್ಕೊಂಡ್ರೆ ಅದರ ಒಂದು ಹಿಕ್ಕಿ ಕಾಳೊಳಗೆ ನೋಡ್ಬೇಕು, ಅದೊಂದು ಲದ್ದಿ ಗೊಬ್ಬರದೊಳಗೆ ನೀವು ನೋಡ್ಬೇಕು. ಆ ಕಲರ್ ಯಾವ್ದು ಇರ್ತೇವೆ, ವೈಟ್ ಕಲರ್ ಇತ್ತಪ್ಪ ಅಂತಂದ್ರೆ ನೀವು ತಿಳ್ಕೊಬೇಕು ಇದು ಫೀಡಿನಿಂದಾಗಿ ಆಗೈತಿ. ಅದು ಸ್ವಲ್ಪ ಹೊಟ್ಟಿನ ಟೈಪ್ ಬಂದ್ರೆ ಬ್ಲ್ಯಾಕ್ ಕಲರ್ ಬಂತು, ಹಸಿರು ಕಲರ್ ಬಂತಪ್ಪ ಅಂದ್ರೆ ನೀವು ತಿಳ್ಕೊಬೇಕು ಇದು ನಮ್ಮ ಒಂದು ಹೊಟ್ಟಿನ ಕಡೆಯಿಂದ ಆಗಿರುವಂಥದ್ದು ಫುಡ್ ಪಾಯ್ಸನ್ ಅಂಥೇಳಿ. ನೀವು ಅದಕ್ಕೆ ಮೆಡಿಸಿನನ್ನು ಕೊಟ್ಟು ಆಮೇಲೆ ಫುಡ್ ಪಾಯ್ಸನ್ ಏನಾಗಿರ್ತೈತೆ ನೋಡಿರಿ, ಹೊಟ್ಟಿನಿಂದ ಆಗಿತ್ತಪ್ಪ ಸ್ವಲ್ಪ ಹೊಟ್ಟನ್ನ ಅದಕ್ಕೆ ಕಡಿಮೆ ತಿನ್ನಕ್ಕೆ ಬಿಡಬೇಕು. ಆಮೇಲೆ ಕಾಳನ್ನು ಕೂಡ ಕಡಿಮೆ ಕೊಡಬೇಕು. ಆ ನಂತರ ಅದು ಬರೋಬ್ಬರಿ ಆಗುತ್ತೆ. ಇಷ್ಟೆಲ್ಲ ಆಗ್ತೈತಿ. ನಾವು ಕಡಿಮೆ ಹಾಕಿದ್ರು ಕೂಡ ಅದು ಗೊಬ್ಬರದೊಳಗೆ ಕಾಳು ಬರಕತ್ತಪ್ಪ ಅಂದ್ರೆ ನಾವು ಜೀರ್ಣಶಕ್ತಿ ಕಡಿಮೆ ಐತೆ ಅಂತ ತಿಳ್ಕೊಬೇಕು ಮರಿಗೆ. ಆವಾಗ ನಾವು ಅದಕ್ಕೆ ಲಿವರ್ ಟಾನಿಕನ್ನು ಕೊಡಬೇಕಾಗತ್ತೆ. ಲಿವರ್ ಟಾನಿಕ್ಕು ಆಮೇಲೆ ಮಲ್ಟಿ ವಿಟಮಿನ್ಸ್ ಟಾನಿಕ್ನ ಕೊಟ್ರೆ ಅದೆಲ್ಲ ರೆಡಿ ಆಕತಿ. ಆಮೇಲೆ ಜೀರ್ಣಶಕ್ತಿ ಜಾಸ್ತಿ ಆಗುವಂಥ ಮಿನರಲ್ ಮಿಕ್ಸರ್ ಪೌಡ್ರು ಈ ರೀತಿ ಕೊಟ್ರೆ ಮರಿಗಳು ರೆಡಿ ಆಗ್ತವೆ. ಬಟ್ ಜಾಸ್ತಿ ಕಾಳನ್ನು ಹಾಕೋದ್ರಿಂದ ಅದು ಗೊಬ್ಬರದೊಳಗೆ ಬರ್ತಿರ್ತೈತಿ. ಕಾಳನ್ನು ಒಂದು ನಾರ್ಮಲಾಗಿ ಹಾಕಿ ಆಮೇಲೆ ಏನೈತೆ ನೋಡ್ರಿ, ಸಾಕಾಗೋ ತನಕ ಹಾಕ್ರಿ, ಮರಿಗಳು ಬೇಗ ಮಾರಕ್ಕೆ ಬರ್ತಾವೆ. ಆ 2 ತಿಂಗಳ 3 ತಿಂಗಳ ಬ್ಯಾಚ್ ಮರಿ ಭಾಳ ಚೆನ್ನಾಗಿ ಬರ್ತೈತೆ. ಬಕ್ರೀದ್ ಮರಿ ಅಂತಂದರು ನಾರ್ಮಲಾಗಿ ಅದು 250 ಗ್ರಾಮ್ ಇಟ್ಟೇ ಇರುತ್ತೆ ಬಕ್ರೀದು. ಲಾಸ್ಟ್ 300, 400, 500, 600 ಗ್ರಾಮು, 800, 1000, 1 kg ತನಕ ಒಂದು ದಿನಕ್ಕೆ ತಿಂತ. ಆಮೇಲೆ 6 ತಿಂಗಳಾಗಿರ್ಬೋದು, 7 ತಿಂಗಳು, 8 ತಿಂಗಳು ಆಗುವಂತೆ ವಾಪಸ್ ಕಾಳು ಕಡಿಮೆ ಮಾಡ್ಕೊಂತ ಬರ್ತೈತಿ. ಅಂದ್ರೆ ದೊಡ್ಡ ಮರಿ 600 ಗ್ರಾಮ್, 500 ಗ್ರಾಮ್, 400 ಗ್ರಾಮ್ ಒನ್ ಟೈಮ್ ತಿನ್ನೋ ಮರಿ 200 ಗ್ರಾಮ್, 150, 250 ಗ್ರಾಮ್ ದಿನಕ್ಕೆ 400ರಿಂದ 500 ಗ್ರಾಮ್ ತಿಂತೈತಿ. ನೆಕ್ಸ್ಟ್ ಓಕೆ, ನಾರ್ಮಲಾಗಿ ಹೊಡೆ ತಿಂತಿರ್ತೈತಿ. ಈ ರೀತಿಯಾಗಿ ಅದಿರ್ತೈತಿ. ಇದು 3 ತಿಂಗಳ ಬ್ಯಾಚ್ ಈ ರೀತಿಯಾಗಿ ಇರ್ತೈತಿ. ಇದೊಂದು ಸಣ್ಣ ಟಿಪ್ಸ್, ಒಂದು ಸಣ್ಣ ಮಾಹಿತಿ ಯೂಸ್ಫುಲ್ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ್ಟ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಮತ್ತು ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮಲ್ಲಿ ಸಿಗ್ತಾವು. ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಕಾಲ್ ಮಾಡಿರಿ. ನಮ್ಮಲ್ಲೇ ಸಿಗ್ತಾವೆ ಮಷಿನ್ಗಳು, ನಾವು ನಿಮ್ಗೆ ತಲುಪಿಸ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲರಲ್ಲಿ ನಾವು ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತೀವಿ. ಹಾಗೇನಾದರೂ ಬೇಕಂದ್ರೆ ಕಾಲ್ ಮಾಡಿರಿ, ಅಡ್ರೆಸ್ ಕೊಡ್ತೀವಿ, ಡೈರೆಕ್ಟ್ ನೀವೇ ಬಂದು ಮಷೀನ ತೊಗೊಂಡೋಗ್ಬೋದು. ವಿಡಿಯೋ ಮುಗ್ಸಾಕತ್ರಿ. ನಮಸ್ತೆ.